ಓಂ ಗುರುಭ್ಯೋ ನಮಃ. ಓಂ ಭಗವತೇ ನಮಃ. ತುಲಾರಾಶಿ ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಬಂದೇ ಬಿಡ್ತು ವೀಕ್ಷಕರೇ. ಈ ಎರಡು ಸಾವಿರದ ಇಪ್ಪತ್ತೈದರ ತುಲಾ ರಾಶಿಯ ಫಲಾನುಫಲ ಹೇಗಿದೆ ಅನ್ನೋಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ಈ ತುಲಾ ರಾಶಿಯವರು ಅದೃಷ್ಟ ದೇವತೆಯನ್ನು ತಿಳ್ಕೊಳ್ಳಿ, ಆಯಿತಾ? ನಿಮಗೆ ಈ ವರ್ಷದ ಅದೃಷ್ಟ ದೇವತೆ ಅಂದರೆ ನಿಮಗೆ ಈ ವರ್ಷ ನಿಮ್ಮ ಎಲ್ಲ ಕಾರ್ಯಗಳಲ್ಲೂ ನಿಮಗೆ ಬೆನ್ನ ಹಿಂದೆ ನಿಂತು ನಿಮಗೆ ಕೈ ಹಿಡಿದು ನಡೆಸುವಂತಹ ದೇವರು ಅಂದರೆ ಭಗವಂತ ಅಂದರೆ ನಿಮಗೆ ಈ ವರ್ಷ ನಿಮಗೆ ಶಿವ ಮತ್ತು ಹನುಮಂತ ದೇವರು, ಆಯಿತಾ? ಈ ಶಿವ ಮತ್ತು ಹನುಮಂತ ನಿಮಗೆ ಈ ವರ್ಷ ತುಂಬಾ ಅಂದರೆ ತುಂಬ ನಿಮಗೆ ಅನುಗ್ರಹವನ್ನು ಮಾಡುವಂಥ ಚಾನ್ಸಸ್ ತುಂಬಾ ಇರ್ತದೆ ವೀಕ್ಷಕರೇ. ಅದೃಷ್ಟದ ದಿನ ನೀವು ಏನಾದರೂ ಒಂದು ಕೆಲಸ ಕಾರ್ಯ ಏನಾದರೂ ಶುರು ಮಾಡಲಿಕ್ಕೆ ಹೋದರೆ ನೋಡಿ, ಮಂಗಳವಾರ ಅಥವಾ ತಪ್ಪಿದರೆ ಗುರುವಾರದ ದಿನ ನೀವು ಈ ಒಂದು ಕಾರ್ಯವನ್ನು ನೀವು ಶುರು ಮಾಡಿದ್ರೆ ಖಂಡಿತವಾಗಲೂ ಅದರಲ್ಲಿ ನೀವು ಏಳಿಗೆ ಆಗೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ, ಆಯಿತಾ? ಹಾಗೆ ನೋಡಿದ್ರೆ ಈ ವರ್ಷದಲ್ಲಿ ನಿಮಗೆ ಫಲಾನುಫಲ ಹೇಗಿದೆಪ್ಪ ಅನ್ನೋಂಥದ್ದನ್ನು ನೋಡೋದಂದರೆ, ಈ ವರ್ಷ ನಿಮಗೆ ಅನಾರೋಗ್ಯ, ಮನೆಯಲ್ಲಿ ನಿಮಗೆ ಅಸಮಾಧಾನ ಅಂದರೆ ಸಮಾಧಾನ ಇರೋದಿಲ್ಲ. ಏನೇ ಮಾಡಿದ್ರೂ ಕೂಡ ಮನೆಯಲ್ಲಿ ನಿಮಗೆ ಸಮಾಧಾನ ಇರೋದಿಲ್ಲ. ಕಲಹಗಳು, ವಾದ ವಿವಾದ ಎಲ್ಲದರಲ್ಲೂ ಕೂಡ ನಿಮಗೆ ಸಮಸ್ಯೆ ಕಂಡು ಬರುತ್ತೆ, ಆಯಿತಾ? ಹಾಗೆಯೇ ಆಸ್ತಿಗೆ ಸಂಬಂಧಪಟ್ಟಂತಹ ವಿಷಯದಲ್ಲಿ ನಿಮಗೆ ಶುಭ ಸುದ್ದಿ ಕೇಳಲಿದ್ದೀರಿ, ಆಯಿತಾ? ಆಸ್ತಿಗೆ ಸಂಬಂಧಪಟ್ಟ ವಿಷಯದಲ್ಲಿ ಈ ವರ್ಷ ನೀವು ಶುಭ ಸುದ್ದಿಯನ್ನು ಕೇಳ್ತೀರಿ. ಹಾಗೆ ನಿಮ್ಮ ಶತ್ರುಗಳು ಕೂಡ ನಿಮಗೆ ದುರ್ಬಲರಾಗ್ತಾರೆ. ನಿಮ್ಮ ಶತ್ರುಗಳು ನಿಮ್ಮ ಎದುರುಗಡೆ ಬಂದು ನಿಂತ್ಕೊಳ್ಳಿಕ್ಕೂ ಕೂಡ ಅವರು ಹೆದರ್ಕೊಳ್ಬೇಕು, ಆಯಿತಾ? ಆ ರೀತಿಯಾದಂತಹ ಒಂದು ಶತ್ರುಗಳು ನಿಮಗೆ ಈ ವರ್ಷ ನಿಮಗೆ ದುರ್ಬಲರಾಗ್ತಾರೆ. ಶತ್ರು ಕಾಟದಿಂದ ನಿಮಗೆ ಈ ವರ್ಷ ಮುಕ್ತಿ ಇದೆ ವೀಕ್ಷಕರೇ. ಹಾಗೆಯೇ ನಿಮಗೆ ಈ ವರ್ಷ ಗಣ್ಯ ವ್ಯಕ್ತಿಗಳಿಂದ ನಿಮಗೆ ಅನುಕೂಲ ಅಂದರೆ ನಿಮಗೆ ಯಾವುದಾದ್ರೂ ಒಬ್ಬ ವ್ಯಕ್ತಿ, ಗಣ್ಯ ವ್ಯಕ್ತಿಯಿಂದ ನಿಮಗೆ ಅನುಕೂಲಗಳಾಗುವಂಥ ಸಂಭವ ನಿಮಗೆ ತುಂಬಾ ಇದೆ ನಿಮಗೆ, ಆಯಿತಾ? ಅದರಿಂದ ನಿಮಗೆ ಮುಂದೆ ಜೀವನದಲ್ಲಿ ಏಳಿಗೆ ಆಗುವಂಥ ಚಾನ್ಸಸ್ ಇದೆ. ಹಾಗೆಯೇ ನಿಮ್ಮ ಸಾಂಸಾರಿಕ ವಿಚಾರಕ್ಕೆ ಬಂದರೆ ನೋಡಿ, ಸಂಗಾತಿಯ ಅನಾರೋಗ್ಯದಿಂದ ನಿಮಗೆ ಈ ವರ್ಷ ನಿಮಗೆ ಬೇಸರವನ್ನು ಉಂಟು ಮಾಡುತ್ತೆ, ಆಯಿತಾ? ನಿಮ್ಮ ಸಂಗಾತಿ ಅಂದರೆ ನಿಮ್ಮ ಧರ್ಮಪತ್ನಿಯವರ ವಿಚಾರದಲ್ಲಿ ಅನಾರೋಗ್ಯದಿಂದ ನಿಮಗೆ ತುಂಬಾ ತುಂಬ ನಿಮಗೆ ಬೇಸರ ಆಗೋಂಥದ್ದೈತೆ. ಜುಲೈ ತಿಂಗಳಿನಲ್ಲಿ ನೋಡಿ ವೀಕ್ಷಕರ, ಎರಡು ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳಿನಲ್ಲಿ ನಿಮಗೆ ನೀವು ಕನಸಿನ ಮನೆ ಅಂದರೆ ನಿಮ್ಮ ಒಂದು ಕನಸಿನ ಮನೆ ನಿಮಗೆ ಖರೀದಿ ಆಗುವಂತಹ ಸಾಧ್ಯತೆ ತುಂಬಾ ಇದೆ, ಆಯಿತಾ? ನಿಮ್ಮ ಕನಸು ಸಾಕಾರ ಆಗಬೇಕು, ನಿಮ್ಮ ಕೆಲಸ ಕಾರ್ಯಗಳು ಏಳಿಗೆ ಆಗಬೇಕು, ನಿಮಗೆ ಸಾಕಾರ ಆಗಬೇಕು ಅನ್ನೋಂಥದ್ದಾದರೆ ನಿಮಗೆ ಈ ಜುಲೈ ತಿಂಗಳು ಬಹಳ ಅತ್ಯುತ್ತಮವಾಗಿರುವಂತಹ ಒಂದು ಮಾಸ ಆಗಿದೆ, ಆಯಿತಾ? ಹಾಗೆಯೇ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ವಿಡಿಯೋವನ್ನು ನೀವು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಂಚಿಕೆಯನ್ನು ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.